ಚಿಕ್ಕಬಳ್ಳಾಪುರ ನಗರದ ಕನ್ನಡ ಭವನದಲ್ಲಿ ಜಿಲ್ಲಾಡಳಿತವು ಕನಕದಾಸರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಅವರು ಭಾಗವಹಿಸಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ವೇಳೆ ಅವರು ನೀಡಿದಂತಹ ಕೆಲವು ಹೇಳಿಕೆಗಳು ವಿವಾದಾತ್ಮಕ ಹೇಳಿಕೆಗಳಾಗಿ ಪರಿಣಮಿಸಿದವೆ. ಶಾಸಕ ಪ್ರದೀಪ್ ಈಶ್ವರ್ ಅವರು ಮಾತನಾಡುತ್ತಾ, ಮುಂದಿನ ಐನೂರು ವರ್ಷಗಳ ನಂತರ ಕನಕದಾಸರಷ್ಟೇ ಶ್ರೇಷ್ಠ ವ್ಯಕ್ತಿ ಸಿದ್ದರಾಮಯ್ಯನವರು ಆಗ್ತಾರೆ ಎಂದು ಹೇಳಲು, ಅಂದರೆ ಈ ರೀತಿಯಾದಂತಹ ಹೇಳಿಕೆಯನ್ನು ಹೇಳುವ ಮೂಲಕ ರಾಜಕೀಯ ವಲಯದಲ್ಲಿ ಸಂಚಲನವನ್ನು ಮೂಡಿಸಿದ್ದಾರೆ. ಅಲ್ಲದೆ ಬಿಜೆಪಿ ಶಾಸಕರಾದಂತಹ ಪ್ರತಾಪ್ ಸಿಂಹ ಮತ್ತು ಬಸನಗೌಡ ಪಾಟೀಲ ಯತ್ನಾಳ ಅವರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು ಕೆಲವು ಅಭ್ಯಾಸ ಅಥವಾ ಕೆಲವು ಅಸಭ್ಯ ಪದಗಳನ್ನು ಕೂಡ ಬಳಸಿದ್ದರು. ಕರ್ನಾಟಕ ರಾಜ್ಯವನ್ನ ಇಂದು ಕುರುಬರ ರಕ್ತ ಆಳ್ತಾ ಇದೆ ಎಂದು ಹೇಳಿದರು. ಅಹಿಂದ ಮಕ್ಕಳು ಬೆಳೆಯಬೇಕು, ಅಹಿಂದ ಮಕ್ಕಳು ಬೆಳೆಯಬೇಕು, ಆದರೆ ಅದು ಅಷ್ಟು ಸುಲಭವಲ್ಲ ಅಂದರು. ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡ ಅವರು, ತಿಮಿಂಗ್ಲಗಳ ನಡುವೆ ನಾನು ಈಜ್ತಾ ಇದ್ದೇನೆ, ಸಾಧ್ಯವಾದರೆ ನನ್ನನ್ನು ಕಾಪಾಡಿಕೊಳ್ಳಿ ಎಂದು ಮಾರ್ಮಿಕವಾಗಿ ನುಡಿದ್ರು. ಸಿದ್ದರಾಮಯ್ಯನವರ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರಲ್ಲ, ಈಗಾಗಲೇ ನನ್ನ ಮೇಲೆ ಎಂಟು ಕೇಸ್ ದಾಖಲಾಗಿದೆ, ಎಂಟುನೂರು ಕೇಸ್ ಹಾಕಿದ್ರು ಕೂಡ ನನಗೆ ಭಯವಿಲ್ಲ ಅಂತ ವಿರೋಧ ಪಕ್ಷದವರಿಗೆ ನೇರವಾಗಿ ಎಚ್ಚರಿಕೆಯನ್ನು ನೀಡಿದ್ರು. ಆಗಾಗ ನಾಯಿಗಳು ನನ್ನ ಮೇಲೆ ಬೊಗಳುತ್ತವೆ, ಆದರೆ ನನ್ನ ಗರ್ಜನೆ ನಿಂತಿಲ್ಲ ಅಂತ ಕೂಡ ಅವರು ವಿರೋಧ ಬಣದಕ್ಕೆ ಟಾಂಗ್ ಅನ್ನ ಕೊಟ್ಟರು. ಅವರ ವಿರೋಧಿಗಳಿಗೆ ಅದ್ಭುತವಾದಂತಹ ಮಾಸ್ಟರ್ ಸ್ಟ್ರೋಕ್ ಎನ್ನುವಂತಹ ಮಾತುಗಳನ್ನೇ ಆಡಿದರು. ಅಲ್ಲದೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ತಂಟೆಗೆ ಬಂದರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳಿಗೆ ತಕ್ಕ ಉತ್ತರ ನೀಡಲಾಗ್ತದೆ ಅಂತ ಕೂಡ ಹೇಳಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕುಲ ಕುಲವೆಂದು ಹೊಡೆದಾಡಬೇಡಿ, ನಿಮ್ಮ ಕುಲದ ನೆಲೆಯನ್ನ ಎಂದಾದರೂ ಬಲ್ಲಿರ ಎಂಬ ಕನಕದಾಸರ ಸಾಮಾಜಿಕ ಸಂದೇಶವನ್ನ ಸ್ಮರಿಸಿದರು. ಸಮ ಸಮಾಜದ ನಿರ್ಮಾಣಕ್ಕಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಕೂಡ ಅವರು ಕರೆಯನ್ನ ನೀಡಿದರು. ಕನಕದಾಸರ ಆದರ್ಶವನ್ನ ಪಾಲಿಸುವಂತೆ ಸಾರ್ವಜನಿಕರಿಗೆ ಕರೆ ಕೊಟ್ಟಿದ್ದಾರೆ.
ಮೆರವಣಿಗೆಯನ್ನ ಮಾಡಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಆ, ಕಳೆದ ವರ್ಷ ನಾನು ಹೇಳಿದ್ದೆ, ಮುಂದಿನ ದಿನಗಳಲ್ಲಿ ಕನ್ನಡ ಭವನ ಅಥವಾ ರಂಗಮಂದಿರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಇವತ್ತು ಹಮ್ಮಿಕೊಳ್ಳುವಂಥದ್ದು, ಈಗ ಈಗ ಹಲವಾರು ಜಯಂತಿಗಳನ್ನ ಇಲ್ಲೇ ಹಮ್ಮಿಕೊಳ್ತಾ ಇದ್ದೀವಿ. ಅದರಿಂದ ಆ, ಏನು ನಾವು ನುಡಿದಿದ್ದೇವೆ ಅದರಂತೆ ನಾವು ನಡ್ಕೊಂಡಿದ್ದೇವೆ. ಮತ್ತು ಕನಕದಾಸರ ಏನು ಒಂದು ಸಮ ಸಮಾಜ, ಸಮಾನತೆ ಇರಬೇಕು, ಅಸಮತೋಲನ ಇರಬಾರ್ದು ಅಂತಕ್ಕಂಥದ್ದಿದೆ. ಬಹುಶಃ ಇವತ್ತಿಗೂ ನಾವು ಸಮಾಜದಲ್ಲಿ ಅದ್ರ ಬಗ್ಗೆ ನಿರಂತರವಾಗಿ ನಾವು ಆ, ಹಲವಾರು ಸಂದರ್ಭಗಳಲ್ಲಿ ಹೇಳ್ತಾ ಇರ್ತೇವೆ. ಆದರೆ ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಯಾವ ರೀತಿ ಅವ್ರು ಹೇಳಿರ್ತಕ್ಕಂಥ ಮಾತುಗಳು ಪ್ರಸ್ತುತ ಅಂತಕ್ಕಂಥದ್ದು. ಮತ್ತು ನಮ್ಮಲ್ಲೇ ನಾವು ಕೇವಲ ಮಾತಾಡ್ಕೊಂಡು ಹೋದ್ರೆ ಪ್ರಯೋಜನ ಇಲ್ಲ, ನಾವು ಜೀವನಗಳಲ್ಲಿ ಅದನ್ನು ಅಳವಡಿಸ್ಕೋಬೇಕು.
ಸರ್, ಚಿಮುಲ್ ಚುನಾವಣೆ ಆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪ್ರತಿಷ್ಠೆಯ ಚುನಾವಣೆ, ಯಾವ ರೀತಿ ಸಿದ್ಧತೆ ಆಗಿದೆ ಸರ್?
ಏನ್ ಪ್ರತಿಷ್ಠೆ ಅದು?
ಚಿಮುಲ್
ಹೊಸ ಜಿಲ್ಲೆ ಆದ್ಮೇಲೆ ಈಗ ಇದಾಗಿದೆ.
ಹೊಸ ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್.
ಪ್ರಥಮ ಬಾರಿಗೆ ಒಂದು ಚುನಾವಣೆ ಇದೆ. ಪ್ರಥಮ ಬಾರಿ ಇವಾಗ ಈ ಚುನಾವಣೆ.
ಈಗ ಪ್ರತಿಷ್ಠೆ ಯಾರಿಗೂ ಪ್ರತಿಷ್ಠೆ ಇಲ್ಲ. ಈಗ ಕ್ಷೇತ್ರಗಳ ಮರುವಿಂಗಡಣೆ ಆಗಿದೆ, ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅಂತ ಕಾಣ್ತದೆ. ಅದರಿಂದ ಹಲವಾರು ಪ್ರಕ್ರಿಯೆಗಳಾಗಬೇಕು. ಬಹುಶಃ ನನಗೆ ಗಮ ಗಮನಿಸಲಿಲ್ಲ, ನೋಟಿಫಿಕೇಶನ್ ಆಗಿದೆ ಅನ್ನೋ ಗೊತ್ತಿಲ್ಲ. ನೋಟಿಫಿಕೇಶನ್ ಬಹುಶಃ ಸದ್ಯದಲ್ಲೇ ಮಾಡ್ತಾರೆ ಅಂತ ಕಾಣುತ್ತೆ. ಯಾಕಂದ್ರೆ ಮೊನ್ನೆ ಆದಂಥ ಜನರಲ್ ಬಾಡಿಗೆ ಆರ್ ಸಿ ಎಸ್ ಅವರು ಅನುಮೋದನೆ ಕೊಟ್ಟಿದ್ದಾರೆ. ಅದರಿಂದ ಸದ್ಯದಲ್ಲೇ ಬಹುಶಃ ಅವರು ಚುನಾವಣೆ ಅಧಿಕಾರಿಗಳನ್ನ ನೇಮಕ ಮಾಡಿಕೊಳ್ಳುವಂಥದ್ದು ಚುನಾವಣೆ ಆಯೋಗದಿಂದ ಮಾಡಿ ಬಹುಶಃ ಚುನಾವಣೆ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತದೆ.
ನನ್ನ ನನ್ನನ್ನು ಆವಾಗ ನಾಯಿಗಳು ಬೊಗಳ್ತಾನೇ ಇರ್ತವೆ. ನಮ್ಮ ಗರ್ಜನೆ ನಿಂತಿದ್ಯಾ ಏನೋ? ನನ್ನ ಸಿ ಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ನನ್ನ ಡಿ ಸಿ ಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ಸುಮ್ಮನೆ ಇರಲ್ಲ. ಅದು ಪತ್ನಾಳಾದ್ರೂ ಯತ್ನಾಳಾದ್ರೂ ಇಲಿ ಆದ್ರೂ ಮರಿ ಆದ್ರೂ I don't care. ನನ್ನ ಮುಖ್ಯಮಂತ್ರಿ ನನ್ನ ಧೈರ್ಯ, ನನ್ನ ಮುಖ್ಯಮಂತ್ರಿ ನನ್ನ ಭರವಸೆ, ನನ್ನ ಮುಖ್ಯಮಂತ್ರಿ ನನ್ನ ಭವಿಷ್ಯ. ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯಲ್ಲ ಅದು, ರೈತನ ಮಗ ರಾಮನಾದ ಸಿದ್ದರಾಮನ ಕಥೆ ಇದು. ನಾನು ಸಾಹೇಬ್ರ ಬಗ್ಗೆ ಫೈಟ್ ಮಾಡಿ ಬಿಜೆಪಿ ಅವ್ರು ಎದುರಾಕೊಂಡಿದ್ದಕ್ಕೆ ನನ್ನ ಮೇಲೆ ಎಂಟು ಕೇಸ್ ಹಾಕಿದ್ರು. ನನ್ನ ಫೈಟ್ ಮಾಡಕ್ಕೆ, ನನ್ನ ಬಾಯಿ ಕಂಟ್ರೋಲ್ ಮಾಡಕ್ಕೆ. ಮೀರಿ ನೂರ ಎಂಟ್ರ ನನ್ನ ಕಂಟ್ರೋಲ್ ಶಾಖ ಐತ್. ನಾನು ಪವರ್ ಇಲ್ಲದೆ ಇದ್ದಾಗೆ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಸ್ಪೀಡ್ ಕಂಟ್ರೋಲ್ ಮಾಡಕ್ ಆಗಲಿಲ್ಲ. ಅಣಕೂರ್ ತೋಡಪ್ಪ ಇಲ್ಲಿ ಔಟ್ಲಿಗೆ ವಸ್ತಿ. ಹಾ, ಅಣಕೂರ್ ತೋಡ್ಪೇನ್ರಿ ಏಮೈತಿಂದೆ. ನಾನು ಒಂದೇ ಹೇಳೋದು, ನನ್ನ ಲೀಡರ್ ತಂಟೆಗೆ ಬಂದ್ರೆ ನಾನು ಬಿಜೆಪಿ ಜೆಡಿಎಸ್ ಅವ್ರಿಗೆ ಹೇಳೋದು ಇಷ್ಟೇ ಅಣ್ಣ. ಅಪ್ಪ ನಿನ್ ಕ್ವಶನ್ ಕೇಳೋದು ನಾನು ಬೇಡ ಅನ್ನಲ್ಲ. ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಯಾಬ್ರೆ ಅಂತ ಸ್ಟಾರ್ಟ್ ಮಾಡ್ಬೇಕು. ಏನಾದ್ರೂ ಸಿದ್ದರಾಮಯ್ಯನವರೇ ಅಂತ ಏನಾದ್ರು ಸಿಂಗ್ಯುಲರ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳ ಹೇಳ್ತೀನಿ, ಹಿಂದೂ ಇಲಿ ಹಿಂದೂ ಇಲಿ ಅನ್ಸುತ್ತೆ ನಮ್ಮ ಮುಖ್ಯಮಂತ್ರಿಗಳನ್ನ. ಆ ಹಿಂದೂ ಇಲಿ ಮತ್ತೆ ಇನ್ನೊಂದು ಮೈಸೂರಿನ ಕೋತಿ, ಇಬ್ರಿಗೂ ಹೇಳ್ತೀನಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ತಂಟೆಗೆ ಬರಬಾರ್ದು ಅಂತ ಹೇಳ್ತಾ ನಿಮ್ ಜೊತೆ ನಾನು ಇದೀನಣ್ಣ. ಈಗ ಬಹಳಷ್ಟು ಜನಕ್ಕಿದೆ ವೇದಿಕೆಯಲ್ಲಿರೋ ಸಮುದಾಯದ ಮುಖಂಡರು ಅಣ್ಣ. ಕಾರ್ಯಕ್ರಮ.